ಹಾಯ್ ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾವು ಹಿಂದಿನ ತರಗತಿಯಲ್ಲಿ ಒಂದು ಸಿಖ್ ಧರ್ಮ ಮತ್ತು ಆ ಸಿಖ್ ಧರ್ಮದ ಗುರುಗಳು, ಅದರ ಜೊತೆಗೆ ಸಿಖ್ ಸಾಮ್ರಾಜ್ಯದ ಸಂಘಟನೆಕಾರವಾಗಿ ಹಲವಾರು ಮಿಷಲ್ ಸಾಮ್ರಾಜ್ಯದಲ್ಲಿ ಪ್ರಸಿದ್ಧ ಸಾಮ್ರಾಜ್ಯವಾಗಿ ಸುಕೇರ್ ಚಾಕ್ಯ ಮತ್ತು ರಂಜಿತ್ ಸಿಂಗನ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ ಹಿಂದಿನ ಒಂದು ತರಗತಿಯಲ್ಲಿ. ಇವತ್ತಿನ ತರಗತಿಯಲ್ಲಿ ಬಹಳ ಇಂಪಾರ್ಟೆಂಟ್ ಚಾಪ್ಟರ್ ಅಂದರು ಸಿಖ್ ಧರ್ಮದ ಜೊತೆಗೆ ಸಿಖ್ ಸಾಮ್ರಾಜ್ಯದ ಜೊತೆಗೆ ಸಿಖ್ ಆಂಗ್ಲೋ ಸಿಖ್ ಯುದ್ಧಗಳು ಬಹಳ ಇಂಪಾರ್ಟೆಂಟ್ ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಇಲ್ಲೇ ತಿಳಿಸಿದಂಗೆ ಏನಂತ ಹೇಳಾಗ್ತದ, ಆಂಗ್ಲೋ ಸಿಖ್ ಯುದ್ಧದ ಬಗ್ಗೆ ನಾವು ನೋಡ್ತಾ ಹೋಗ್ತೀವಿ. ಆಂಗ್ಲೋ ಸಿಖ್ ಯುದ್ಧಗಳು ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಏನ್ರಿ ಆಂಗ್ಲೋ ಸಿಖ್ ಯುದ್ಧಗಳು ಅಂತಂದಾಗ, ಇಲ್ಲಿ ಭಾರತದಲ್ಲಿ, ಅಖಂಡ ಭಾರತದಲ್ಲಿ ಹಂತ ಹಂತವಾಗಿ ಭಾರತೀಯರನ್ನು ಸದೆಬಡಿಯುತ್ತಾ, ಭಾರತದ ಎಲ್ಲ ಭೂಭಾಗವನ್ನು ಕಬಳಿಸುತ್ತಾ, ಭಾರತದಲ್ಲಿ ತಮ್ಮ ಆಧಿಪತ್ಯವನ್ನು ಸಾಧಿಸಲು ಮುಂದಾದಂಥ ಬ್ರಿಟಿಷರು ಮತ್ತೆ ಪುನಃ ಯಾವುದರ ಮೇಲೆ ದಾಳಿಗೆ ಮುಂದಾಗ್ತಾರಂದಾಗ ಈ ಪಂಜಾಬದ ಪ್ರಾಂತ್ಯದ ಮೇಲೆ, ಸಿಖ್ ಸಾಮ್ರಾಜ್ಯದ ಮೇಲೆ ದಾಳಿಗೆ ಮುಂದಾದಾಗ ಅಲ್ಲಿಯೂ ಕೂಡ ಈ ಪಂಜಾಬ್ದ ಸಿಖ್ ಮುಖಂಡರು ಕೂಡ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಮುಂದಾದರು ಅಂಥೇಳಿ ನಾವು ನೋಡ್ತಾ ಹೋಗ್ತೀವಿ. ಆಂಗ್ಲೋ ಸಿಖ್ ಯುದ್ಧಗಳಲ್ಲಿ ನಾವು ನೋಡ್ತೀವಿ. ಇಲ್ಲೇನಪ್ಪ ಅಂದಾಗ ಯಾವ್ಯಾವುದು ಅಂದ್ರೆ ಒಟ್ಟು 2 ಆಂಗ್ಲೋ ಸಿಖ್ ಯುದ್ಧಗಳು ಜರುಗಿದವು. ಎಷ್ಟು ಆಂಗ್ಲೋ? 2 ಆಂಗ್ಲೋ ಸಿಖ್ ಯುದ್ಧ ಜರುಗಿದವು ಅಂಥೇಳಿ ನಾವು ನೋಡ್ತಾ ಹೋಗ್ತೀವಿ. 2 ಆಂಗ್ಲೋ ಸಿಖ್ ಯುದ್ಧಗಳು ಜರುಗಿದವು. ಹಾಗಾದ್ರೆ ಇಲ್ಲಿ ಮೂಲತಃ ನಿಮ್ಗೆ ಹೇಳಿದ್ ನಾನು ಬಹಳಷ್ಟು ಪ್ರಸಿದ್ಧ ಪ್ರಾಂತ್ಯವಾದಂಥ ಯಾವುದಂತ ಹೇಳ್ತೀವಿ, ಸುಕೇರ್ ಚಾಕಿಯ ಅಂತೇಳಿ ನಾವು ನೋಡ್ತೀವಿ. ಈ ಸುಕೇರ್ ಚಾಕಿಯಾದ ಪ್ರಸಿದ್ಧ ಅರಸ ರಣಜೀತ ಸಿಂಗ, ಹೌದಾ? ರಣಜೀತ್ ಸಿಂಗ್ ಅಂತೇಳಿ ನಾವು ನೋಡ್ತೀವಿ. ರಂಜಿತ್ ಸಿಂಗ್ ಏನಪ್ಪ ಅಂದಾಗ 1839ರಲ್ಲಿ ಏನು ಮಾಡ್ತಾನ, ಪಾರ್ಶ್ವವಾಯು ಪೀಡಿತನಾಗಿ ಸತ್ತ ಅಂತ ಕೂಡ ನಾವು ನೋಡ್ತೀವಿ. ಪಾರ್ಶ್ವ ವಾಯು ಪೀಡಿತನಾಗಿ ಮರಣ ಹೊಂದಿದಂತೇಳಿ ನಾವು ನೋಡ್ತಾ ಇದ್ದೀವಿ ಸ್ನೇಹಿತರೆ. ಹಾಗಾದ್ರೆ ಈ ರಣಜೀತ್ ಸಿಂಗನ ಪಾರ್ಶ್ವವಾಯು ಪೀಡಿತ ರೋಗದಿಂದ ಸತ್ತ ನಂತರ ಸಿಖ್ ಸಾಮ್ರಾಜ್ಯದ ಉತ್ತರಾಧಿಕಾರಿಯಾಗಿ ರಣಜಿತ್ ಸಿಂಗನ ಮಗ 5 ವರ್ಷದ ಬಾಲಕನಾದಂಥ, 5 ವರ್ಷದ ಬಾಲಕ ಅಂತ ಕರಿತೀವಿ. ಎಷ್ಟು ವರ್ಷದ? 5 ವರ್ಷದ ಬಾಲಕ ಅಂತ ಕರಿತೀವಿ. ಈ 5 ವರ್ಷದ ಬಾಲಕ ಆದಂಥ ದುಲೀಪ್ ಸಿಂಗ್ ಅಧಿಕಾರಕ್ಕೆ ಬರ್ತಾನೆ. ಯಾರಂತ ಕರಿತೀವಿ? ದುಲೀಪ್ ಸಿಂಗ್ ಅಧಿಕಾರಕ್ಕೆ ಬಂದ. ಯಾರ ನಂತರ ಅಂತ ಹೇಳಾಗ್ತದ? ರಣಜಿತ್ ಸಿಂಗನ ನಂತರ ಒಂದು ಸಿಖ್ ಸಾಮ್ರಾಜ್ಯದ ರಾಜನಾಗಿ ದುಲೀಪ್ ಸಿಂಗ್ ಅಧಿಕಾರಕ್ಕೆ ಬಂದ. ಅಧಿಕಾರಕ್ಕೆ ಬಂದಾಗ ಎಷ್ಟು ವರ್ಷದ ಬಾಲಕನಾಗಿದ್ದ? 5 ವರ್ಷದ ಬಾಲಕನಾಗಿದ್ದ. ಹಾಗಾಗಿ ರಾಜ್ಯದ ಆಡಳಿತವನ್ನು ನೋಡಿಕೊಳ್ಳಲು ಒಬ್ಬರು ಯಾರಿದ್ರು ಅಂತ ಹೇಳಾಗ್ತದ? ರಾಜ ಪ್ರತಿನಿಧಿ ಇದ್ರು. ರಾಜ ಪ್ರತಿನಿಧಿ ಇದ್ರು. ಅವರೇ ಯಾರಂತ ಹೇಳಾಗ್ತದ? ರಾಜ ಪ್ರತಿನಿಧಿಯಾಗಿ ಈ ಒಂದು ಯಾರಂತ ಹೇಳ್ತೀವಿ? ಜಿಂದಾನಳ್ ಅಂತ ಕರಿತೀವಿ. ಯಾರಂತ ಹೇಳ? ಜಿಂದಾನಳ್ ಅಂತ ಕರಿತೀವಿ. ತಾಯಿ ಜಿಂದಾನಳ್ ಇದ್ರು. ಯಾರ ತಾಯಿ ಅಂತ ಹೇಳಾಗ್ತದ? ರಂಜಿತ್ ಸಿಂಗನ ತಾಯಿ ಜಿಂದಾನಳ್ ರಾಜಪ್ರತಿನಿಧಿಯಾಗಿ ಆಳ್ವಿಕೆ ಮಾಡ್ತಾಯಿದ್ರು. ಅದಾದ ನಂತರ ರಾಜಪ್ರತಿನಿಧಿಯಾಗಿ ಜಿಂದಾಳು, ಇನ್ನ ಪ್ರಧಾನ ಮಂತ್ರಿಯಾಗಿ ಜಿಂದಾಳ ಕೈ ಕೆಳಗೆ ಯಾರಿದ್ರು ಅಂತ ಹೇಳಾಗ್ತದ? ಲಾಲ್ ಸಿಂಗ್ ಇದ್ದ. ಯಾರಿದ್ರಿ? ಲಾಲ್ ಸಿಂಗ್ ಪ್ರಧಾನ ಮಂತ್ರಿಯಾಗಿ ಇದ್ದ. ಅದರ ಜೊತೆಗೆ ಪ್ರಧಾನ ಮಂತ್ರಿಯ ಜೊತೆಗೆ ಮತ್ತೋರ್ವ ವ್ಯಕ್ತಿ ಇದ್ದ, ದಂಡನಾಯಕ ಅಂತ ಕರಿತೇವೆ. ಯಾವ ನಾಯಕ? ದಂಡನಾಯಕ. ದಂಡನಾಯಕನಾಗಿ ಯಾರಿದ್ರು ಅಂತ ಹೇಳಾಗ್ತದ? ತೇಜ್ ಸಿಂಗ್ ಇದ್ದ. ಯಾವ ಸಿಂಗ್ ಇದ್ದ? ತೇಜ್ ಸಿಂಗ್ ಇದ್ದ ಅಂತೇಳಿ ನಾವು ನೋಡ್ಲಾಗ್ತದ. ಹಾಗಾಗಿ 5 ವರ್ಷದ ಬಾಲಕನಾಗಿದ್ದರಿಂದ ಈತನನ್ನ ಸಿಂಹಾಸನದ ಮೇಲೆ ಕೂಡಿಸಿ ರಾಜಪ್ರತಿನಿಧಿಯಾಗಿ ಜಿಂದಾನಳ್ ದುಲೀಪ್ ಸಿಂಗನ ತಾಯಿ ಅಧಿಕಾರಕ್ಕೆ ಬರ್ತಾಳ. ಪ್ರಧಾನಮಂತ್ರಿಯಾಗಿ ಲಾಲ್ ಸಿಂಗ್, ದಂಡನಾಯಕನಾಗಿ ತೇಜ್ ಸಿಂಗ್ ಅಧಿಕಾರಕ್ಕೆ ಬಂದರು ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಇವರ ಎಲ್ಲ ಆಡಳಿತ ವ್ಯವಸ್ಥೆಗೆ ಒಂದು ಹೆಸರಿನಿಂದ ಕರೆಯಲಾಗ್ತಿತ್ತು. ಈ ಆಡಳಿತ ವ್ಯವಸ್ಥೆಗೆ ಲಾಹೋರ ದರ್ಬಾರ ಅಂತ ಕರೆಯಲಾಗ್ತಿತ್ತು. ಯಾವ ದರ್ಬಾರ? ಲಾಹೋರ್ ದರ್ಬಾರ ಅಂತೇಳಿ ನಾವು ನೋಡ್ತೀವಿ. ಲಾಹೋರ್ ದರ್ಬಾರ ಪ್ರಮುಖವಾಗಿ ಭಾರತದ ಪ್ರದೇಶ ಪಂಜಾಬ್ ಮತ್ತು ಸಿಂಧ್ ಪ್ರದೇಶದಲ್ಲಿನ ಪಂಜಾಬ್ ಭೂಭಾಗವನ್ನು ಸೇರಿದಂಥ ಒಂದು ಲಾಹೋರದಲ್ಲಿ, ಲಾಹೋರ್ ಪ್ರಸ್ತುತ ಪಾಕಿಸ್ತಾನದಲ್ಲಿ ಕಂಡುಬರುವಂಥ ಒಂದು ನಗರ. ಹಾಗಾಗಿ ಈ ಲಾಹೋರ ಪ್ರದೇಶದಲ್ಲಿ ಏನಂತ ಹೇಳಾಗ್ತದ, ಒಂದು ದರ್ಬಾರವನ್ನ ನಡೆಸಿದಂಥವ್ರು ನಾವು ನೋಡ್ತಾ ಹೋಗ್ತೀವಿ. ದುಲೀಪ್ ಸಿಂಗನ ಒಂದು ರಾಜನಾಗಿ ಇವರು ಮಂತ್ರಿಮಂಡಲ ವ್ಯವಸ್ಥೆಯಾಗಿ ನಡೀತಾ ಇತ್ತು. ಅದಕ್ಕೆ ಲಾಹೋರ್ ದರ್ಬಾರ ಅಂತ ಕರೆದ್ರು. ಹಾಗಾದ್ರೆ ಈ ಲಾಹೋರ್ ದರ್ಬಾರಕ್ಕೂ ಮತ್ತು ಆಂಗ್ಲೋ ಸಿಖ್ ಯುದ್ಧಕ್ಕೂ ಏನ್ ಸಂಬಂಧ ಅಂತ ನಾವು ನೋಡ್ತಾ ಹೋದಾಗ ಇಲ್ಲಿ ಒಮ್ಮೆ ಏನಾಗ್ತದೆ ಅಂದಾಗ ಲಾಹೋರ್ ದರ್ಬಾರದಲ್ಲಿ, ಯಾವ ದರ್ಬಾರ ಅಂತ ಕರಿತೀವಿ, ಈ ಲಾಹೋರ್ ದರ್ಬಾರದಲ್ಲಿ ಒಮ್ಮೆ ಒಟ್ಟು ಸುಮಾರು 2 ಆಂಗ್ಲೋ ಸಿಖ್ ಯುದ್ಧಗಳು ಜರುಗ್ತಾವ ಅಂತ ಹೇಳಿದ್ವಿ. ಇಲ್ಲಿ ಏನಾಗ್ತದ, ಈ ಲಾಹೋರ್ ದರ್ಬಾರದಿಂದ ಒಂದು ಒಪ್ಪಂದ ಉಲ್ಲಂಘನೆ ಆಗ್ತದ. ಯಾವಪ್ಪ ಅಂತ ಹೇಳಾಗ್ತದ, ಅಮೃತಸರ ಒಪ್ಪಂದ ಅಂತ ಕರಿತೀವಿ. ಅಮೃತಸರ ಒಪ್ಪಂದ ಉಲ್ಲಂಘನೆ ಆಯಿತು. ಅಮೃತಸರ ಒಪ್ಪಂದ ಉಲ್ಲಂಘನೆ. ಹಾಗಾದ್ರೆ ಈ ಅಮೃತಸರ ಒಪ್ಪಂದ ಯಾವಾಗ ಆಗಿತ್ತಂತ ನಾನು ನಿಮ್ಗೆ ಹೇಳ್ತೇನೆ, 1809ರಲ್ಲಿ ಆಗಿತ್ತು. ಯಾರ್ಯಾರ ನಡುವೆ ಆಗಿತ್ತು? ಏಪ್ರಿಲ್ 25 ರಂಜಿತ್ ಸಿಂಗ್ ಮತ್ತು ಒಬ್ಬ ಮೇಟ್ ಕ್ಯಾಪ್ ಎಂಬ ಸೇನಾಧಿಕಾರಿ, ಯಾರ ಉಸ್ತುವಾರಿಯಲ್ಲಿ ಬ್ರಿಟಿಷ್ ಗವರ್ನರ್ ಆದಂಥ ಒಂದನೇ ಮಿಂಟೋನ ನೇತೃತ್ವದಲ್ಲಿ ಅಮೃತಸರ ಒಪ್ಪಂದ ಆಗಿತ್ತು ಅಂತಿದ್ದು ಬ್ರಿಟಿಷರು. ಆದ್ರೆ ಯಾವಾಗ ಈ ಲಾಹೋರ್ ದರ್ಬಾರದಲ್ಲ ಅಮೃತಸರ ಒಪ್ಪಂದವನ್ನ ಮುರಿದು ಹಾಕಿಬಿಡ್ತು, ಆ ಒಪ್ಪಂದವನ್ನ ಕ್ಯಾನ್ಸಲ್ ಮಾಡ್ಕೊಂಡ್ಬಿಡ್ತು. ಎದರ ಸಲುವಾಗಿ? ತನ್ನ ಸಾಮ್ರಾಜ್ಯವನ್ನ ವಿಸ್ತರಿಸುವ ಸಲುವಾಗಿ. ತನ್ನ ಸಾಮ್ರಾಜ್ಯವನ್ನ ವಿಸ್ತರಿಸುವ ಸಲುವಾಗಿ ಅಮೃತಸರ ಒಪ್ಪಂದವನ್ನ ತೆಗೆದುಹಾಕಿ ಕೆಲವೊಂದಿಷ್ಟು ಏನ್ ಮಾಡ್ತದಂದಾಗ ಈ ಲಾಹೋರ್ ದರ್ಬಾರ ಬ್ರಿಟಿಷ್ ಪ್ರದೇಶಗಳನ್ನ ಆಕ್ರಮಣ ಮಾಡ್ಕೋಕ ಮುಂದಾಯ್ತು. ಹಾಗಾದ್ರೆ ನಾವು ಹಿಂದೆ ಮರುಕಳಿಸ್ಬೇಕು, ಅಮೃತಸರ ಒಪ್ಪಂದದಲ್ಲಿದ್ದಂಥ ಕರಾರುಗಳು ಏನು ಇದ್ದು ಅಂತ ನಾವು ನೋಡಿದಾಗ ಅಲ್ಲಿ ಬ್ರಿಟಿಷರಲ್ಲಿ ಕಾಲದಲ್ಲಿ ರಣಜಿತ್ ಸಿಂಗನು ಬ್ರಿಟಿಷರ ಪ್ರದೇಶಗಳ ಮೇಲೆ ಆಕ್ರಮಿಸುವಂತಿಲ್ಲ, ಅದರ ಜೊತೆಗೆ ಬ್ರಿಟಿಷರು ಕೂಡ ರಣಜಿತ್ ಸಿಂಗನ ಆಡಳಿತದಲ್ಲಿ ಭಾಗವಹಿಸುವಂತಿಲ್ಲ ಅಂತೇಳಿ ಈ ಅಮೃತಸರ ಒಪ್ಪಂದ ಆಗಿತ್ತು. ಆದರೆ ತಮ್ಮ ಸಾಮ್ರಾಜ್ಯದ ಒಂದು ವಿಸ್ತರಣೆಗಾಗಿ ಸಂಪೂರ್ಣವಾಗಿ ಏನ್ ಮಾಡ್ತಾರೆ ಅಂದಾಗ ಈ ಅಮೃತಸರವನ್ನ ಲಾಹೋರ ದರ್ಬಾರ ಸಂಪೂರ್ಣವಾಗಿ ಮುರಿದು ಹಾಕಿಬಿಡ್ತದ. ಆ ನಿಯಮವನ್ನ ಉಲ್ಲಂಘಿಸಿಬಿಟ್ಟು ಸಾಮ್ರಾಜ್ಯದ ವಿಸ್ತರಣೆಗಾಗಿ ಯಾರ ಪ್ರದೇಶಗಳನ್ನ ವಶಪಡಿಸ್ಕೊಂಡು ಮುಂದಾಗ್ತಾರ ಆ ಒಂದು ಸಟ್ಲೇಜ್ ನದಿಯನ್ನ ದಾಟಿ, ಯಾವ ನದಿಯನ್ನ? ಸಟ್ಲೇಜ್. ಈ ಸಟ್ಲೇಜ್ ನದಿ ಕೂಡ ಒಂದು ಪಾಕಿಸ್ತಾನದಲ್ಲಿ ಬರುವಂಥದ್ದು, ಇದು ಕೂಡ ನಾವು ನೋಡ್ತೀವಿ. ಸಟ್ಲೇಜ್ ನದಿಯನ್ನ ದಾಟಿ ಇಲ್ಲಿ ಏನಂತ ಹೇಳಾಗ್ತದ, ಆ ಬ್ರಿಟಿಷ್ ಪ್ರದೇಶಗಳನ್ನ ಆಕ್ರಮಿಸಲು ಮುಂದಾಯಿತು. ಯಾವ ಪ್ರದೇಶ? ಬ್ರಿಟಿಷ್ ಪ್ರದೇಶಗಳನ್ನ ಆಕ್ರಮಿಸಲು ಮುಂದಾಯಿತು. ಹಾಗಾಗಿ ಇದು ಏನಂತ ಹೇಳಾಗ್ತದ, ಮೊದಲನೇ ಆಂಗ್ಲೋ ಸಿಖ್ ಯುದ್ಧಕ್ಕೆ ಕಾರಣ ಆಗ್ತದ ಅಂತೇಳಿ ನಾವು ನೋಡ್ತೀವಿ. ಆ ಬ್ರಿಟಿಷ್ ಒಂದು ಏನಂತ ಹೇಳಾಗ್ತದ, ಆ ಒಂದು ಪ್ರದೇಶದ ಮೇಲೆ ದಾಳಿಯನ್ನ ಮಾಡಲು ಮುಂದಾದಾಗ, ಉದಾಹರಣೆಗೆ ಇಲ್ಲಿ ನೋಡ್ರಿ, ಈ ಒಂದು ಭೂಭಾಗ ನಾವು ನೋಡ್ತಾ ಇದ್ದೀವಲ್ಲ, ಈ ಭೂಭಾಗ ಪಂಜಾಬ್ ಪ್ರಾಂತ್ಯ. ಪಂಜಾಬ ಆ ಪ್ರಾಂತ್ಯದಲ್ಲಿ ಏನೇನು ಕಂಡು ಬಂದದ ಅಂದಾಗ ಕೆಲವೊಂದಿಷ್ಟು ಸೋಬ್ರಾನ ಪ್ರದೇಶದ, ಆಮೇಲೆ ಮತ್ತೆ ಯಾವ್ದಂತ ಹೇಳಾಗ್ತದ, ಪಿರೋಜಪುರ, ಆಮೇಲೆ ಇದರ ಜೊತೆಗೆ ಮುಡ್ಕಿ ಅಂತ ಕರಿತೀವಿ, ಆಮೇಲೆ ಅಲಿವಾಲ ಅಂತ ಕರಿತೀವಿ, ಪಂಜಾಬ್ ಅಂತ ಕರಿತೀವಿ, ಆಮೇಲೆ ಲಾಹೋರ್ ನೋಡ್ರಿ ಎಲ್ಲದ, ಈ ಲಾಹೋರ್ ಎಲ್ಲದ, ಈ ಪಾಕಿಸ್ತಾನದಲ್ಲ, ಹೌದಾ? ಲಾಹೋರ್ ಕೂಡ ಪಾಕಿಸ್ತಾನದಲ್ಲಿ ಬರುವಂಥದ್ದು ನಿಮ್ಗೆ ಹೇಳಿದ್ನಲ್ಲ, ಹೌದಾ? ಆಮೇಲೆ ಇವೆಲ್ಲ ಪ್ರದೇಶಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಹಾಗಾದ್ರೆ ಇಲ್ಲಿ ಏನಾಗ್ತದೆ ಅಂದಾಗ ಒಮ್ಮೆ ಈ ಪಿರೋಜಪುರ ಮುಡ್ಕಿ ಕದನ ಈ ಒಂದು ಪ್ರದೇಶದಲ್ಲಿ ನಾವು ನೋಡ್ತಾ ಹೋದಾಗ ಪಂಜಾಬ್ ಪ್ರಾಂತ್ಯದಲ್ಲಿ ಮತ್ತೆ ಏನಂತ ಹೇಳ್ತೀವಿ, ಇನ್ನೊಂದು ಪ್ರದೇಶವನ್ನು ನಾವು ನೋಡ್ತೀವಿ, ಲೂಧಿಯಾನ ಅಂತೇಳಿ. ಲೂಧಿಯಾನವನ್ನು ನಿಮ್ಗೆ ಹೇಳಿದ್ನಲ್ಲ, ಲೂಧಿಯಾನ, ಅಂಬಾಲ, ಕೋಟ್ಲ, ಮಿಶಲ್ ಸರ್ದಾರ್ ಮೇಲೆ ಕೂಡ ರಂಜಿತ್ ಸಿಂಗ್ ಹತೋಟಿ ಮಾಡಿದಂತೇಳಿ. ಹಾಗಾಗಿ ಈ ಭೂಭಾಗದಲ್ಲಿ ಬರುವಂಥ ಒಂದು ನಾವು ಪಂಜಾಬದ ಭೂಭಾಗವನ್ನು ನಾವು ನೋಡ್ತಾ ಹೋಗ್ತೀವಿ. ಅದರ ಜೊತೆಗೆ ಮತ್ತೇನಂತ ಹೇಳಾಗ್ತದೆ, ಈ ಒಂದು ಲಾಹೋರ್ ದರ್ಬಾರ ಏನು ಮಾಡ್ತದೆ ಅಂದಾಗ ಯಾವ ನಿಯಮವನ್ನು ಒಂದು ಉಲ್ಲಂಘಿಸಿ, ಅಮೃತಸರ್ ನಿಯಮವನ್ನು ಉಲ್ಲಂಘಿಸಿದ ದ್ಯೋತಕವಾಗಿ ಯಾವ ಆಂಗ್ಲೋ ಸಿಖ್ ಯುದ್ಧ ನಡೀತದ? ಮೊದಲನೇ ಆಂಗ್ಲೋ ಸಿಖ್ ಯುದ್ಧ ನಡೀತದ ಅಂತೇಳಿ. ಹಾಗಾದ್ರೆ ಕಾಲಾವಧಿ 1845ರಿಂದ 1846 ಅಂತೇಳಿ ನಾವು ನೋಡ್ತೀವಿ. ಎರಡನೇ ಆಂಗ್ಲೋ ಸಾರಿ ಒಂದನೇ ಆಂಗ್ಲೋ ಸಿಖ್ ಯುದ್ಧ 45ರಿಂದ 46, 1845ರಿಂದ 46. ಇಲ್ಲಿ ಏನಾಯ್ತು ಅಂತ ಹೇಳಿದಾಗ ನಿಮಗೆ ಹೇಳಿದ್ನಲ್ಲ, ಲಾಹೋರ್ ದರ್ಬಾರದಲ್ಲಿದ್ದಂಥ ದುಲೀಪ ಸಿಂಗ, ಆಮೇಲೆ ರಾಜಪ್ರತಿನಿಧಿಯಾದಂಥ ಯಾರಂತ ಕರಿತೀವಿ, ರಾಜಪ್ರತಿನಿಧಿಯಾದಂಥ ಜಿಂದಾನಳ್, ರಾಜಪ್ರತಿನಿಧಿಯಾದ ಜಿಂದಾನಳ್. ಅದಾದ ನಂತರ ಪುನಃ ಪ್ರಧಾನಿಯಾಗಿ ಲಾಲ್ ಸಿಂಗ್, ಆಮೇಲೆ ದಂಡನಾಯಕನಾದಂಥ ತೇಜ್ ಸಿಂಗ್ ಅಂತ ಕರಿತೀವಿ, ತೇಜ್ ಸಿಂಗ್. ಇವರೆಲ್ಲರೂ ಕೂಡ ಯಾವ ಒಪ್ಪಂದವನ್ನು ಮುರಿದು ಹಾಕ್ತಾರ? ಅಮೃತಸರ ಒಪ್ಪಂದವನ್ನು ಮುರಿದು ಹಾಕಿದ್ರು. ಅಮೃತಸರ ಒಪ್ಪಂದವನ್ನು ಮುರಿದು ಹಾಕಿದ್ರು. ಸಟ್ಲೇಜ್ ನದಿ ಈ ಭೂಭಾಗದಲ್ಲಿ ಬರುವಂಥ ಒಂದು ಏನಂತ ಹೇಳಾಗ್ತದ, ಸಟ್ಲೇಜ್ ನದಿ, ಸಟ್ಲೇಜ್ ನದಿ ಭೂಭಾಗ. ಹಾಗಾಗಿ ಈ ಸಟ್ಲೇಜ್ ನದಿಯ ಭೂಭಾಗದಲ್ಲಿ, ಸಟ್ಲೇಜ್ ಈ ಒಂದು ನದಿಯ ಭೂಭಾಗದಲ್ಲಿ ಒಂದು ನಾವು ನೋಡ್ತಾ ಹೋಗ್ತೀವಿ. ಹಾಗಾದ್ರೆ ಈ ಸಟ್ಲೇಜ್ ನದಿಯ ತೀರದಲ್ಲಿ ಏನಾಗ್ತದ, ಈ ಅಮೃತಸರ ನಗರವನ್ನು ಮುರಿದು ಹಾಕಿ ಕೆಲವೊಂದಿಷ್ಟು ಈ ಅಮೃತಸರ ನಗರವನ್ನು ಮುರಿದು ಹಾಕಿದಂಥ ಈ ಒಂದು ಲಾಹೋರ್ ದರ್ಬಾರ, ಯಾವ ದರ್ಬಾರ? ಲಾಹೋರ್ ದರ್ಬಾರ ಸಂಪೂರ್ಣವಾಗಿ ಏನು ಮಾಡ್ತದ ಅಂದಾಗ ಬ್ರಿಟಿಷರ ಪ್ರದೇಶವನ್ನು ಆಕ್ರಮಿಸಲು ಮುಂದಾಯಿತು. ಇಲ್ಲಿದಂಥ ಲಾಹೋರ್ ದರ್ಬಾರ ಒಂದು ಏನಂತ ಹೇಳ್ತೀವಿ, ಸಟ್ಲೇಜ್ ನದಿಯನ್ನು ದಾಟಿ ಬ್ರಿಟಿಷರ ಪ್ರದೇಶವನ್ನು ಆಕ್ರಮಿಸಲು ಮುಂದಾಯಿತು ಅಂತ ಹೇಳ್ತೀವಿ. ಹಾಗಾಗಿ ಎದರ ಸಲುವಾಗಿ ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಲು ಮುಂದಾದಾಗ ಅವಾಗ ಪ್ರಧಾನಿಯಾದಂಥ ಯಾರಂತ ಹೇಳಾಗ್ತದ, ಈ ಲಾಲ್ ಸಿಂಗ್ ಅಂತ ಕರಿತೀವಿ. ಪ್ರಧಾನಿಯಾದ ಲಾಲ್ ಸಿಂಗ್ ಬ್ರಿಟಿಷ್ ಪ್ರದೇಶಗಳನ್ನು ಸಟ್ಲೇಜ್ ನದಿಯನ್ನು ದಾಟಿ ವಶಪಡಿಸ್ಕೊಳ್ಳೋಕೆ ಹೋಗ್ಬಿಡ್ತಾನ. ಹೋದಂಥ ಸಂದರ್ಭದಲ್ಲಿ ಇಲ್ಲಿಂದ ಹೋಗ್ಬಿಡ್ತಾನ, ಹೋಗ್ಬಿಟ್ಟ. ಹೋಗಿ ಆ ವಶಪಡಿಸ್ಕೊಳ್ಳೋಕೆ ಹೋಗುವಾಗ ತನ್ನ ಎಷ್ಟಪ್ಪ ಅಂತ ಹೇಳಾಗ್ತದ, 89,000 ಸೈನಿಕರು, ಅದರ ಜೊತೆಗೆ 500 ಬಂದೂಕುಗಳು ಅಂತೇಳಿ. ಎಷ್ಟು ಬಂದೂಕು? 500 ಬಂದೂಕು ಅಂತ ಕರಿತೀವಿ. ಈ 89,000 ಸೈನಿಕರು ಮತ್ತು 500 ಬಂದೂಕುಗಳನ್ನು ತೆಗೆದುಕೊಂಡ ಆ ಒಂದು ಹೋರಾಟ ಮಾಡಲು ಮುಂದೆ ಹೋಗ್ತಾನೆ. ಅದೇ ಸಂದರ್ಭದಲ್ಲಿ ಇಲ್ಲಿ ಬ್ರಿಟಿಷ್ ಒಂದು ಏನಂತ ಹೇಳ್ತೀವಿ, ಮೊದಲನೇ ಆಂಗ್ಲೋ ಸಿಖ್ ಯುದ್ಧದಲ್ಲಿದ್ದಂಥ ಒಬ್ಬ ಬ್ರಿಟಿಷ್ ಗವರ್ನರ್ ಯಾರು ಅಂತ ಕೇಳಿದಾಗ ಯಾರಂತ ಹೇಳ್ತೀವಿ? ಬ್ರಿಟಿಷ್ ಗವರ್ನರ್ ಒಂದನೇ ಯಾರಂತ ಹೇಳ್ತೀವಿ? ಹಾರ್ಡಿಂಜ್ ಅಂತ ಕರಿತೀವಿ. ಒಂದನೇ ಹಾರ್ಡಿಂಜ್ ಅಂತ ಕರಿತೀವಿ. ಈ ಒಂದನೇ ಹಾರ್ಡಿಂಜ್ ಮೊದಲನೇ ಆಂಗ್ಲೋ ಸಿಖ್ ಯುದ್ಧದಲ್ಲಿ ಇದ್ದಂಥ ಸಂದರ್ಭದಲ್ಲಿ. ಹಾಗಾಗಿ ಹಾರ್ಡಿಂಜನ ನೇತೃತ್ವದ ಸೈನ್ಯ ಇರ್ತದ. ಇಲ್ಲಿ ಹಾರ್ಡಿಂಜನ ನೇತೃತ್ವದ ಒಬ್ಬ ಬ್ರಿಟಿಷ್ ಸೇನಾನಿ ಇರ್ತಾನ, ಸರ್ ಹ್ಯೂಗೋ ಅಂತ ಕರಿತೀವಿ. ಯಾರಂತ ಕರಿತೀವಿ? ಸರ್ ಹ್ಯೂಗೋ ಅಂತ ಕರಿತೀವಿ. ಈ ಸರ್ ಹ್ಯೂಗೋನ ಎಷ್ಟು ಅಂತ ಹೇಳ್ತೀವಿ? 40,000 ಸೈನಿಕರು ಮತ್ತು ಏನಂತ ಹೇಳಾಗ್ತದ, 40,000 ಸೈನಿಕರು ಇವರ ಹಂತೆಯಲ್ಲಿ ಮತ್ತೇನಂತ ಹೇಳಾಗ್ತದ, 100 ಬಂದೂಕುಗಳು ಇದ್ದು. ಎಷ್ಟು ಬಂದೂಕು? 100 ಬಂದೂಕುಗಳು ಇದ್ದು. ಸರ್ ಹ್ಯೂಗೋನ ನೇತೃತ್ವದ 40,000 ಸೈನಿಕರು ಮತ್ತು 100 ಬಂದೂಕುಗಳು ಯಾರ ಹತ್ರ ಇದ್ದು? ಬ್ರಿಟಿಷರ ಹತ್ರ ಇದ್ದು. ಇವರಿಬ್ಬರ ನಡುವೆ ಹೋರಾಟ ಆರಂಭವಾಗ್ತದ. ಆರಂಭಿಕ ಹಂತದಲ್ಲಿ ಒಂದು ಮೌರ್ಯ ಸಾರಿ ಯಾರು ಅಂತ ಹೇಳ್ತೀವಿ, ಸಿಖ್ಖರ ಸಂಪೂರ್ಣ ಎಷ್ಟು ಸೈನ್ಯ ಇರ್ತದೆ ಅಂತ ಹೇಳಕ್ಕೆ 89,000 ಸೈನಿಕರು, 500 ಬಂದೂಕುಗಳು ಇದ್ದು ಅಂತೇಳಿ ನಾವು ನೋಡ್ತಾ ಹೋಗ್ತೇವೆ. ಅದಾದ ನಂತರ ಇವೆರಡು ನಡುವೆ ಒಂದು ಹೋರಾಟ ಆರಂಭವಾಗ್ತದ. ಆರಂಭವಾದ ನಂತರ ಏನಂತ ಹೇಳ್ತೀವಿ, ಮೊಟ್ಟ ಮೊದಲ ಬಾರಿಗೆ ಇದೆಲ್ಲಿಪ್ಪ ಅಂದಾಗ ಈ ಒಂದು ಆರಂಭಿಕ ಒಂದು ಕದನ ನಡೀತದ. ಯಾವ್ದಂತ ಹೇಳ್ತೀವಿ? ಮುಡ್ಕಿ ಕದನ ಅಂತೇಳಿ. ಯಾವ ಕದನ ಅಂತ ಹೇಳಾಗ್ತದ? ಮುಡ್ಕಿ ಕದನ. ಈ ಮುಡ್ಕಿ ಕದನದಲ್ಲಿ ಆರಂಭಿಕ ಹಂತದಲ್ಲಿ ಯಾರು ಜಯಶಾಲಿ ಆಗ್ತಾರಂತ ಹೇಳಾಗ್ತದ? ಮುಡ್ಕಿ ಕದನದಲ್ಲಿ ಆರಂಭಿಕ ಹಂತದಲ್ಲಿ ಯಾರು ಅತಿ ಪ್ರಸಿದ್ಧಿಗೆ ಬರ್ತಾರಂತ ಹೇಳಾಗ್ತದ? ಒಂದು ಸಿಖ್ಖರು ಪ್ರಸಿದ್ಧಿಗೆ ಬರ್ತಾರಂತೇಳಿ ನಾವು ನೋಡ್ತೀವಿ. ಮುಡ್ಕಿ ಕದನದಲ್ಲಿ ಸಿಖ್ಖರು ಏನ್ ಮಾಡ್ತಾರ? ಜಯಶಾಲಿಯನ್ನ ಸಾಧಿಸ್ತಾರೆ. ಸಿಖ್ಖರು ಮುಡ್ಕಿ ಕದನದಲ್ಲಿ ಜಯಶಾಲಿಯನ್ನ ಸಾಧಿಸಿದ್ರು ಅಂತೇಳಿ ನಾವು ನೋಡ್ತೀವಿ. ಹಾಗೆ ಲಾಲ್ ಸಿಂಗ್ನ ಎಷ್ಟು ಸೈನ್ಯದ? 89,000 ಸೈನಿಕರು ಮತ್ತು 500 ಬಂದೂಕುಗಳದಾವ. ಇಲ್ಲಿ ಸರ್ ಹ್ಯೂಗೋನ 40,000 ಬ್ರಿಟಿಷ್ ಸೈನಿಕರು ಮತ್ತು 100 ಬಂದೂಕುಗಳ ನಡುವೆ ಹೋರಾಟ ಆರಂಭವಾಯಿತು ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಆರಂಭಿಕ ಮುಡ್ಕಿ ಕದನದಲ್ಲಿ ಸಂಪೂರ್ಣವಾಗಿ ಯಾರು ಜಯಶಾಲಿ ಆಗ್ತಾರೆ ಅಂತ ಹೇಳ್ತೀವಿ? ಸಿಖ್ಖರು. ಯಾರನ್ನ ಸೋಲಿಸಿ ಹಾಕ್ತಾರೆ ಅಂತ ಹೇಳ್ತೀವಿ? ಆ ಒಂದು ಬ್ರಿಟಿಷರನ್ನ ಸೋಲಿಸಿ ಹಾಕಿದ್ರು. ಅದಾದ ನಂತರ ಯಾವ್ದಂತ ಕರಿತೀವಿ? ಇದಾದ ಕೆಲವು ನಡೆದಂತ ಮತ್ತೊಂದು ಕದನಗಳಲ್ಲಿ ಪಿರೋಜಪುರ ಕದನ ಅಂತ ಬರ್ತದೆ. ಯಾವ್ದ್ರಿ? ಪಿರೋಜಪುರ ಅಂತ ಕರಿತೀವಿ. ಈ ಪಿರೋಜಪುರ ನಾವು ನೋಡ್ತೀವಿ. ಪಿರೋಜಪುರದ ಜೊತೆಗೆ ಯಾವ್ದಂತ ಹೇಳ್ತೀವಿ? ಶಾ ಬದ್ದವಾಲ ಅಂತೇಳಿ. ಇಲ್ಲಿ ನೋಡ್ರಿ, ಮತ್ತೊಂದು ಯಾವ್ದು ಅಂತ ಹೇಳಾಗ್ತದ? ಮುಡ್ಕಿ ಕದನ. ಈ ಮುಡ್ಕಿ ಕದನದ ಮೇಲ್ಭಾಗದಲ್ಲಿ ಯಾವ್ದು ಮತ್ತೊಂದು ಬಂದದ ಅಂತ ಹೇಳಾಗ್ತದ? ಮುಡ್ಕಿ ಕದನದ ಮೇಲ್ಭಾಗದಲ್ಲಿ ಯಾವ್ದಾದ್ರಿ? ಈ ಪಿರೋಜಪುರ ಅಂತ ಕರಿತೇವೆ, ಹೌದಾ? ಈ ಪಿರೋಜಪುರ ಕದನ ಇದರ ಜೊತೆಗೆ ಮತ್ತೆ ಯಾವ್ದಂತ ಹೇಳಾಗ್ತದ?
ಶಾಬದ್ದವಾಲ ಅಂತ ಬರ್ತದ, ಮತ್ತೊಂದು ಬರ್ತದ ಈ ಶಾಬದ್ದವಾಲ ಅಂತ ಕದನ ಬರ್ತದೆ. ಪಿರೋಜಪುರ ಕದನ, ಅದ್ರ ಜೊತೆಗೆ ಶಾ ಬದ್ದವಾಲ ಅಂತ ಕರಿತೀವಿ. ಈ ಶಾ ಬದ್ದವಾಲ, ಮತ್ತೊಂದು ಅಲಿವಾಲ ಅಂತ ಕರಿತೀವಿ. ಯಾವ್ದ್ರಿ? ಅಲಿವಾಲ. ಎಲ್ಲದ ನೋಡ್ರಿ ಅಲಿವಾಲ. ಈ ಅಲಿವಾಲ ಕದನದಲ್ಲಿ, ಮುಡ್ಕಿ ಕದನದಲ್ಲಿ ಆರಂಭಿಕ ಹಂತದಲ್ಲಿ ಸಿಖ್ಖರು ಬಹಳಷ್ಟು ಯಶಸ್ಸನ್ನು ಕಂಡ್ರು. ನಂತರ ಬಂದಂತ ಪಿರೋಜಪುರ ನಡದಲ್ಲಿ ಕದನ, ಪಿರೋಜಪುರದ ಕದನ, ಆಮೇಲೆ ಶಾಬದ್ದವಾಲ ಕದನ, ಅಲಿವಾಲ ಕದನದಲ್ಲಿ ಸಂಪೂರ್ಣವಾಗಿ ಸಿಖ್ಖರ ಸೈನ್ಯವನ್ನ ಯಾರು ಸೋಲಿಸಿಬಿಡ್ತಾರಂತ ಹೇಳ್ತೀವಿ? ಸಿಖ್ಖರ ಸೈನ್ಯವನ್ನ ಬ್ರಿಟಿಷರು ಸೋಲಿಸಿಬಿಟ್ರು. ಹೌದಾ? ಹಾಗಾಗಿ ಸೋತ ಅವಮಾನ ಬ್ರಿಟಿಷರಿಗೆ, ಒಂದು ಸಿಖ್ಖರಿಗೆ ಬಹಳ ಅವಮಾನ ಆಗ್ತದ. ಅವಮಾನ ಆದ ನಂತರ ಒಮ್ಮೆ 1846ರಲ್ಲಿ ಸಿಖ್ಖರ ಒಬ್ಬ ಮುಖಂಡನಾದಂತ ಯಾರಂತ ಕರಿತೀವಿ? ರಾಂಜೂರ್ ಸಿಂಗ್ ಅಂತ ಕರಿತೀವಿ. ಯಾರಂತ ಕರಿತೀವಿ? ರಾಂಜೂರ್ ಸಿಂಗ್ ಅಂತ ಕರಿತೀವಿ. ಸಿಖ್ಖರ ಮುಖಂಡನಾದಂತ ರಾಂಜೂರ್ ಸಿಂಗ್ ಈತ ಯಾವಪ್ಪ ಅಂದಾಗ ಈ ಅಲಿವಾಲ ಕದನದಲ್ಲಿ, ಯಾವ ಕದನದಲ್ಲಿ ಅಂತ ಹೇಳ್ತೀವಿ? ಈ ಅಲಿವಾಲ ಕದನದಲ್ಲಿ ರಾಂಜೂರ್ ಸಿಂಗ್ ಏನ್ ಮಾಡ್ತಾನಂದಾಗ ಸಂಪೂರ್ಣವಾಗಿ ಅಲಿವಾಲ ಅಂತ ಕರಿತೀವಲ್ಲ, ಈ ಅಲಿವಾಲ ಕದನದಲ್ಲಿ ಸೋತೋಗ್ಬಿಡ್ತಾನೆ. ಅಲಿವಾಲ ಕದನದಲ್ಲಿ ಯಾರ ಕೈಯಲ್ಲಿ ಸೋತೋಗ್ಬಿಡ್ತಾನೆ ಅಂತ ಹೇಳಾಗ್ತದ? ಬ್ರಿಟಿಷರ ಕೈಯಲ್ಲಿ ಸೋತೋಗ್ಬಿಡ್ತಾನೆ. ಸೋತು ಏನ್ ಮಾಡ್ತಾನ? ಸಟ್ಲೇಜ್ ನದಿಯಿಂದ ಪರಾಭವಗೊಂಡ. ಸಟ್ಲೇಜ್ ನದಿಯ ಪ್ರದೇಶಗಳನ್ನು ವಶಪಡಿಸಬೇಕು ಅನ್ನೋದು ಇತ್ತು. ಆದ್ರೆ ಆತ ರಾಂಜೂರ್ ಸಿಂಗನು ಕೂಡ ಒಂದು ಸಂಪೂರ್ಣವಾಗಿ ಅಲಿವಾಲ ಕದನದಲ್ಲಿ ಸೋತೋದ. ಹಾಗಾಗಿ ಸೋತೋದ ನಂತರ ಪುನಃ ಏನಾಗ್ತದ? ಮತ್ತೆ ಪುನಃ 1846 ಫೆಬ್ರವರಿ 10ರಂದ ಮತ್ತೊಂದು ಕದನ ಆಗ್ತದ. ಯಾವ್ದಂತ ಹೇಳಾಗ್ತದ? ಇನ್ನೊಂದು ಕದನ ಸೋಬ್ರಾನ ಕದನ ಅಂತ ಕರಿತೀವಿ. ಯಾವ ಕದನ? ಸೋಬ್ರಾನ ಕದನ. ಈ ಸೋಬ್ರಾನ ಎಲ್ಲಿ ಬರ್ತದ ನೋಡಿ, ಈ ಭೂಭಾಗದಲ್ಲಿ ಮೇಲ್ಭಾಗದಿಂದ ನೋಡ್ರಿ, ಪಿರೋಜಪುರನ ಅಲ್ಲೇ ಅದ, ಸೋಬ್ರಾನ ಅದ. ಆಮೇಲೆ ಇನ್ನೊಂದು ಯಾವ್ದಂತ ಹೇಳಾಗ್ತದ ಇಲ್ಲಿ ಮುಡುಕಿ ಕದನ ಇಲ್ಲೊಂದು ಬರ್ತದ. ಹಾಗಾಗಿ ಈ ಸೋಬ್ರಾನ ಕದನದಲ್ಲಿ 1846 ಫೆಬ್ರವರಿ 10ರಂದ ಸೋಬ್ರಾನ ಕದನದಲ್ಲಿ ಸಂಪೂರ್ಣವಾಗಿ ಸಿಖ್ಖರು ಸೋತೋಗ್ಬಿಡ್ತಾರ. ಸೋತು ಸಿಖ್ಖರ 10,000 ಸೈನಿಕರು, ಎಷ್ಟು ಸಾವಿರ ಸೈನಿಕರು? 10,000 ಸೈನಿಕರು ಒಂದು ಏನಂತ ಹೇಳಾಗ್ತದ, ಮೊದಲನೇ ಒಂದು ಸಿಖ್ ಯುದ್ಧದಲ್ಲಿ ಸಂಪೂರ್ಣವಾಗಿ ಸೋತು ಹಸುನೂಗಿ ಬಿಡ್ತಾರೆ, ಸತ್ತೋಗಿ ಬಿಡ್ತಾರೆ. ಸತ್ತೋದ ನಂತರ ಸಂಪೂರ್ಣ ಈ ಒಂದು ಆಕ್ರಮ ನೀತಿಯಲ್ಲಿ ಯಾರು ಮೇಲುಗೈಯನ್ನ ಸಾಧಿಸ್ತಾರೆ ಅಂತ ಹೇಳಾಗ್ತದೆ, ಬ್ರಿಟಿಷರು ಮೇಲುಗೈಯನ್ನ ಸಾಧಿಸಿದ್ರು ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಬ್ರಿಟಿಷರು ಮೇಲುಗೈಯನ್ನ ಸಾಧಿಸಿದ ನಂತರ ಪುನಃ ಬ್ರಿಟಿಷರು ಮೇಲುಗೈಯನ್ನ ಸಾಧಿಸಿದ ನಂತರ ಪುನಃ ಏನಾಗ್ತದ, ಮತ್ತೆ ಸಟ್ಲೇಜ್ ನದಿಯನ್ನ ದಾಟಿದಂತ, ಸಟ್ಲೇಜ್ ನದಿಯನ್ನ ದಾಟಿ 1846 ಫೆಬ್ರವರಿ 20ರಂದ ಯಾರಪ್ಪ ಅಂದಾಗ ಒಂದನೇ ಹಾರ್ಡಿಂಜ್ ಏನ್ ಮಾಡ್ತಾನಂದಾಗ ಈತ ಸಟ್ಲೇಜ್ ನದಿಯನ್ನ ದಾಟಿ ಬರ್ತಾನ. ಈ ಸಟ್ಲೇಜ್ ನದಿಯನ್ನ ದಾಟಿ ಬಂದ ಯಾವುದನ್ನ ಆಕ್ರಮಿಸಿಕೊಳ್ತಾನ ಅಂತ ಹೇಳಾಗ್ತದ, ಲಾಹೋರನ್ನ ಆಕ್ರಮಿಸಿಕೊಂಡ. ಯಾವುದನ್ನ?
ಲಾಹೋರನ್ನು ಆಕ್ರಮಿಸಿಕೊಂಡ. ಕೊನೆಗೆ ಸಂಪೂರ್ಣ ಲಾಹೋರ್ ದರ್ಬಾರ ಯಾರ ವಶಕ್ಕೆ ಬರ್ತದ? ಬ್ರಿಟಿಷರ ವಶಕ್ಕೆ ಬರ್ತದ. ಯಾರ ವಶಕ್ಕೆ ಬರ್ತದ? ಬ್ರಿಟಿಷರ ವಶಕ್ಕೆ ಬರ್ತದ ಸ್ನೇಹಿತರೆ. ಹಾಗಾಗಿ ಅಲ್ಲಿ ಕೂಡ ಬ್ರಿಟಿಷರ ವಶಕ್ಕೆ ಬಂದಾಗ ಇದೇ ಸಂದರ್ಭದಲ್ಲಿ ಅಸಹಾಯಕನಾದಂಥ ದುಲೀಪ್ ಸಿಂಗ್ ಏನ್ ಮಾಡ್ತಾನ, ಆತ ಸೋಲಿನ ಅನುಭವ ಕಂಡ ನಂತರ ಪುನಃ ಅದೇ ಬ್ರಿಟಿಷರ ಜೊತೆಗೆ ಅನಿವಾರ್ಯವಾಗಿ ತನ್ನ ರಾಜ್ಯವನ್ನ ಉಳಿಸಿಕೊಳ್ಳಲು ಒಂದು ಒಪ್ಪಂದಕ್ಕೆ ಮುಂದಾಗ್ತಾನ. ಯಾವುದಂತ ಹೇಳಾಗ್ತದ? ಅದೇ ಲಾಹೋರ್ ಒಪ್ಪಂದ ಅಂತ ಕರಿತೀವಿ. ಯಾವ ಒಪ್ಪಂದ? ಲಾಹೋರ್ ಒಪ್ಪಂದ ಆಗ್ತದ ಅಂತ ಹೇಳಿ ನಾವು ನೋಡ್ತಾ ಹೋಗ್ತೀವಿ. ಇಲ್ಲಿ ನೋಡ್ರಿ, ಮೊದಲೇ ಒಂದು ಸಿಖ್ ಯುದ್ಧದ ಕೆಲವೊಂದಿಷ್ಟು ದೃಶ್ಯಾವಳಿಗಳನ್ನ ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ಕೆಲವೊಂದಿಷ್ಟು ಏನಂತ ಹೇಳ್ತೀವಿ, ಈ ಒಂದು ಬ್ರಿಟಿಷ್ ಅಧಿಕಾರಿಗಳು ಏನ್ ಮಾಡ್ತಿರ್ತಾರೆ ಅಂದಾಗ ತಮ್ಮ ತೋಪುಗಳನ್ನ ಆಮೇಲೆ ಬಂದೂಕುಗಳನ್ನ ಹಿಡ್ಕೊಂಡ ಇಲ್ಲೂ ಕೂಡ ಯಾರನ್ನ ಸದೆ ಬಡಕ್ ಮುಂದಾಗ್ತಾರ, ಸಿಖ್ ಕೆಲವೊಂದಿಷ್ಟು ನಾಯಕರನ್ನ ಸದೆ ಬಡಲು ಮುಂದಾದ. ಇಲ್ಲಿ ಕೆಲವೊಂದಿಷ್ಟು ನಾಯಕರು ಸತ್ತೋಗ್ಯಾರ. ಇಲ್ಲೂ ಕೂಡ ಒಬ್ಬ ವ್ಯಕ್ತಿ ಏನಪ್ಪಾ ಅಂತ ಹೇಳ್ತೀವಿ, ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ನಿಂತಾನ. ಅವನು ಕೂಡ ನಾವು ನೋಡ್ಬೋದಲ್ಲಿ ಯಾರ ಅಂತಂದಾಗ ರಾಂಜೂರ್ ಸಿಂಗ್ ಇರ್ಬೋದು ಅಂತ ಹೇಳ್ತೀವಿ, ಹೌದಾ? ಹಾಗೆ ಅವನು ಕೂಡ ಹತನಾಗ್ತಾನ. ಇನ್ನು ಕೆಲವೊಂದಿಷ್ಟು ಏನಾಗ್ತಾರ, ಕೆಲವೊಂದಿಷ್ಟು ಕುದುರೆ ಬಿದ್ದು ಹೋಗ್ಯಾವ, ಕೆಲವೊಂದಿಷ್ಟು ಅಪಘಾತ ಆಗ್ಯದ. ಯುದ್ಧದ ಒಂದು ರಣರಂಗದ ಚಿತ್ರವನ್ನ ನಾವು ನೋಡ್ತಾ ಇದ್ದೀವಿ. ಒಂದು ಅವರ ಒಂದು ಏನಂತ ಕರೆನಾಗ್ತದ, ಡ್ರೆಸ್ ಕೋಡ್ ಇರ್ಬೋದು, ಅವರ ಒಂದು ಫ್ಲಾಗ್ಗಳು ಇರ್ಬೋದು, ಯುದ್ಧದ ಒಂದು ಫ್ಲಾಗ್ ಬೋರ್ಡ್ ಇರ್ಬೋದು. ಹೀಗಾಗಿ ತೋಪುಗಳನ್ನ ನೋಡ್ರಿ, ಮತ್ತು ಗುಂಡೆಗಳನ್ನ ಹೊಡಿತಿದಾರ, ಬರ್ಚಿಗಳನ್ನ ತಂದಾರ, ಕೆಲವೊಂದಿಷ್ಟು ಯುದ್ಧದಲ್ಲಿ ಮಡಿದು ಸತ್ತವರಿದಾರ. ಇವೆಲ್ಲ ದೃಶ್ಯಗಳು ಬಹಳ ಚಿಂತಾಕ್ರಾಂತವಾಗಿ ಹೋರಾಟದಲ್ಲಿ ಸಂಪೂರ್ಣವಾಗಿ ಒಂದು ಬ್ರಿಟಿಷರ ಕೈಯಲ್ಲಿ ಸಂಪೂರ್ಣ 10,000 ಒಂದು ಸಿಖ್ಖರ ಸೈನ್ಯ ಮಡಿದು ಹೋಗಿ ಕೊನೆಗೆ ಆ ಬ್ರಿಟಿಷರು ಸೈನ್ಯವನ್ನ ಹತೋಟಿಗೆ ತೆಗೆದುಕೊಂಡ ಲಾಹೋರನ್ನ ವಶಪಡಿಸಿಕೊಂಡ್ರು ಅಂತೇಳಿ ನಾವು ಈ ಚಿತ್ರಣದಲ್ಲಿ ಕಾಣಬಹುದು ಸ್ನೇಹಿತರೆ. ಹಾಗಾದ್ರೆ ಈ ಲಾಹೋರ್ ವಶಪಡಿಸಿಕೊಂಡ ನಂತರ ಅಲ್ಲೊಂದು ಒಪ್ಪಂದ ಆಯ್ತು ಅಂತ ಹೇಳಾಗ್ತದ. ದುಲೀಪ್ ಸಿಂಗನ ಜೊತೆಗೆ ಲಾಹೋರ್ ಒಪ್ಪಂದವಾಯಿತು. ಯಾವ ಒಪ್ಪಂದ ಆಗ್ತದ? ಲಾಹೋರ್ ಒಪ್ಪಂದವಾಗ್ತದ. ಯಾವಾಗಪ್ಪ ಅಂದಾಗ 1846 ಮಾರ್ಚ್ 9ರಂದ ಒಪ್ಪಂದ ಆಯಿತು ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಮಾರ್ಚ್ 9ರಂದ ಈ ಲಾಹೋರ್ ಒಪ್ಪಂದ ಆಯಿತು ಅಂತೇಳಿ ನಾವು ನೋಡ್ತೀವಿ. ಏನು ಲಾಹೋರ್ ಒಪ್ಪಂದದ ಕರಾರುಗಳು ಅಂತಂದಾಗ, ಲಾಹೋರ್ ಒಪ್ಪಂದದ ಕರಾರುಗಳನ್ನ ನಾವು ನೋಡ್ತಾ ಹೋದಾಗ ಇಲ್ಲಿ ಕೆಲವೊಂದಿಷ್ಟು ನಾವು ನೋಡ್ತೀವಿ. ಒಂದು ಸಟ್ಲೇಜ್ ನದಿಯ ತೀರದ, ಯಾವ್ದ್ರಿ? ಸಟ್ಲೇಜ್ ಅಂತ ಕರಿತೀವಿ. ಈ ಸಟ್ಲೇಜ್ ನದಿಯ ಏನಂತ ಹೇಳ್ತೀವಿ, ಸುತ್ತಮುತ್ತಲಿನ ಸಟ್ಲೇಜ್ ನದಿಯ ತೀರದ ಯಾವ್ದಂತ ಹೇಳಾಗ್ತದ, ದೋಆಬ್ ಪ್ರದೇಶವನ್ನ. ಯಾವ ಪ್ರದೇಶ? ದೋಆಬ್ ಮತ್ತು ಜಲಂಧರ ಪ್ರದೇಶ ಅಂತ ಕರಿತೀವಿ. ಜಲಂಧರ ಪ್ರದೇಶವನ್ನ ಯಾರಿಗೆ ಬಿಟ್ಟು ಕೊಡ್ಬೇಕಾಗ್ತದ? ಬ್ರಿಟಿಷರಿಗೆ ಬಿಟ್ಟು ಕೊಡ್ಬೇಕಾಗ್ತದ. ಹೌದಾ? ಜಲಂಧರ ಪ್ರದೇಶವನ್ನ ಬ್ರಿಟಿಷರಿಗೆ ಬಿಟ್ಟು ಕೊಡ್ಬೇಕಾಗ್ತದ. ಅದರ ಜೊತೆಗೆ ಪುನಃ ಏನಾಗ್ತದ, ಸಿಖ್ಖರು ಯುದ್ಧದ ವೆಚ್ಚವಾಗಿ ಸಿಖ್ಖರು ಯುದ್ಧದ ವೆಚ್ಚವಾಗಿ ಬ್ರಿಟಿಷರಿಗೆ 1 ಕೋಟಿ ಏನಂತ ಹೇಳಾಗ್ತದ, 1 ಕೋಟಿ 50 ಲಕ್ಷ ರೂಪಾಯಿಯನ್ನ ಕೊಡಬೇಕಾಗಿತ್ತು. ಎಷ್ಟು ಕೋಟಿ? 1 ಕೋಟಿ 50 ಲಕ್ಷವನ್ನ ಕೊಡಬೇಕಾಗಿತ್ತು ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಆದ್ರೆ ಇಷ್ಟೊಂದು ಯುದ್ಧದ ವೆಚ್ಚವನ್ನ ಯಾರಿಗೆ ಬರ್ಸಕ್ಕಾಗ್ಲಿಲ್ಲ? ದುಲೀಪ್ ಸಿಂಗನಿಗೆ ಬರ್ಸೋಕಾಗ್ಲಿಲ್ಲ. ಎಲ್ಲಿ ಕೊಡ್ಲೋ ಮಾರಯ್ಯ ಅಷ್ಟೊಂದು, ನನ್ನಂತೇಳಿ ಏನೂ ಇಲ್ಲ, ನಾ ಹೆಂಗ ನಿನಗೆ ಅಷ್ಟು ಒಂದು ಸಂಪೂರ್ಣವಾಗಿ ಯುದ್ಧದ ವೆಚ್ಚವನ್ನು ಕೊಡಬೇಕು, ನನ್ನ ಹತ್ರ ದುಡ್ಡು ಇಲ್ಲ, ನೀವು ಸುಮ್ಮ ಏನು ಕೇಳಕ್ಕೆ ಹೋಗ್ಬೇಡ್ರಿ ನನಗೆ, ನನ್ನ ಹತ್ರ ಕೇವಲ ಬರೀ ಎಷ್ಟದ 50 ಲಕ್ಷ ಮಾತ್ರದ, ಬೇಕಾದ್ರೆ ಕೊಡಂದ್ರೆ ಕೊಡ್ತೀನಿ, ಇಲ್ಲಾಂದ್ರೆ ಬಿಡಂದ್ರೆ ಬಿಡ್ತೀನಿ ಅಂತಂದ. ಹೌದಾ? ಅಂದಾಗ 50,000 ಅಷ್ಟೇ ಇದ್ರೆ ಏನಾಯ್ತು, ನಿನ್ನ ಕಡೆಯಿಂದ ನಾ ಹೆಂಗಾದ್ರೂ ತಗೋಬೇಕಲ್ಲ ಅಂತ ತಿಳ್ಕೊಂಡ ಪುನಃ ಏನ್ ಮಾಡ್ತಾನ, ಆತನ ಅಧೀನದಲ್ಲಿದ್ದಂಥ ಕಾಶ್ಮೀರನ್ನ, ಯಾವ್ದನ್ನ ಈ ಕಾಶ್ಮೀರ ಅಂತ ಕರಿತೀವಿ, ಕಾಶ್ಮೀರ ಪ್ರದೇಶವನ್ನ ಏನ್ ಮಾಡ್ತಾನಂದಾಗ ಕಾಶ್ಮೀರ ಪ್ರದೇಶವನ್ನ ಯಾರಿಗೆ ಮಾರಾಟ ಮಾಡಕ್ ಹಚ್ತಾರ ಅಂತ ಹೇಳ್ತೀವಿ, ಗುಲಾಬ ಸಿಂಗನಿಗೆ ಮಾರಾಟ ಮಾಡಿಬಿಡ್ತಾರೆ. ಈ ಗುಲಾಬ ಸಿಂಗ ಯಾವ್ದನ್ನ ಪರ್ಚೇಸ್ ಮಾಡ್ತಾನ? ಕಾಶ್ಮೀರನ್ನ ಪರ್ಚೇಸ್ ಮಾಡ್ತಾನೆ. ಯಾರಿಂದ ಪರ್ಚೇಸ್ ಮಾಡಿದ? ದುಲೀಪ್ ಸಿಂಗನಿಂದ ಪರ್ಚೇಸ್ ಮಾಡಿದ. ದುಲೀಪ ಸಿಂಗ ಪರಿಚಯ ಮಾಡಿದ ನಂತರ ಗುಲಾಬ ಸಿಂಗ್ ಕಾಶ್ಮೀರ ಕೊಂಡುಕೊಂಡದ ನಂತರ ಎಷ್ಟು ಅಂತ ಹೇಳಾಗ್ತದ? 75 ಲಕ್ಷ ರೂಪಾಯಿ. ಎಷ್ಟು ಲಕ್ಷ ರೂಪಾಯಿ? 75 ಲಕ್ಷ ರೂಪಾಯಿಯನ್ನ ಕಾಶ್ಮೀರನ್ನ ತೆಗೆದುಕೊಂಡೋದ್ರಿಂದ ಅದಕ್ಕೆ ಕೊಟ್ಟು ಬಿಡ್ತಾನೆ. ಒಂದು ಏನ್ ಮಾಡ್ತಾನೆ, ಬೆಲೆಯನ್ನ ಕಟ್ಟಿ 75 ಲಕ್ಷ ಕೊಡ್ತಾನ. ಜೊತೆಗೆ ಈ ಥರದಿಂದಲೇ 50 ಇನ್ನೂ ಕೆಲವೊಂದಿಷ್ಟು ಸೆಟಲ್ಮೆಂಟ್ ಮಾಡಿ ಒಟ್ಟಾರೆಯಾಗಿ ಆ ಒಂದು ಯುದ್ಧದ ವೆಚ್ಚವನ್ನ ಯಾರಿಗೆ ಭರಿಸಲಾಗ್ತದ? ಬ್ರಿಟಿಷರಿಗೆ ಭರಿಸಿಬಿಡ್ತಾನೆ. ಆದ್ರ ಈ ದುಲೀಪ್ ಸಿಂಗನಿಗೆ ಯಾವುದನ್ನ ಮಾರಾಕ ಇಷ್ಟ ಇರ್ಲಿಲ್ಲ ಅಂದ್ರೆ ಕಾಶ್ಮೀರನ್ನ ಮಾರಾಕ ಇಷ್ಟ ಇರ್ಲಿಲ್ಲ. ಆದ್ರೂ ಕೂಡ ಏನಾಗ್ಯದ, ಬ್ರಿಟಿಷರ ಒತ್ತಾಯದ ಮೇರೆಗೆ ಯಾರಿಗೆ ಮಾರಾಟ ಮಾಡ್ಯಾನ ಅಂತ ಹೇಳಾಗ್ತದ, ಗುಲಾಬ ಸಿಂಗನಿಗೆ ಮಾರಾಟ ಮಾಡಿದ. ಹಾಗಾದ್ರೆ ಕಾಶ್ಮೀರ ಯಾರಿಗೆ ಹೋಗ್ತದ? ಗುಲಾಬ ಸಿಂಗನಿಗೆ ಹೋಯ್ತು ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಇದಾದ ನಂತರ ಪುನಃ ಏನಾಗ್ತದ, ಇಲ್ಲಿ ಬ್ರಿಟಿಷರು ಕೂಡ ಸಂಪೂರ್ಣವಾಗಿ ಏನ್ ಮಾಡ್ಬಿಡ್ತಾರೆ ಅಂದಾಗ ಇಲ್ಲಿ ಬ್ರಿಟಿಷರು ಸಂಪೂರ್ಣವಾಗಿ ಸಿಖ್ಖರ ಸೈನ್ಯವನ್ನ 20,000 ಕಾಲ್ದಳಕ್ಕೆ ನೇಮಕ ಮಾಡ್ತಾರೆ. ಎಷ್ಟು ದಳ? 20,000 ಕಾಲ್ದಳ. ಅಂದ್ರೆ ಸೈನಿಕರನ್ನ 20,000ಕ್ಕೆ ಮಾತ್ರ ನೇಮಿಸಿಬಿಟ್ರು ಈ ಲಾಹೋರ್ ಒಪ್ಪಂದದ ಪ್ರಕಾರ. ಅದ್ರ ಜೊತೆಗೆ 12,000 ಅಶ್ವಪಡೆ, 12,000 ಅಶ್ವಪಡೆಗೆ ಮಾತ್ರ. ಅದರ ಜೊತೆಗೆ 36 ಪಿರಂಗಿಗಳು ಅಂತ ಕರಿತೇವೆ. ಎಷ್ಟು ಪಿರಂಗಿ? 36 ಪಿರಂಗಿಗಳನ್ನ ಯುದ್ಧದಲ್ಲಿ ಏನ್ ಮಾಡ್ತಾನೆ, ಸೀಮಿತ. ಯಾರ ಒಂದು ಸೈನ್ಯವನ್ನ? ಸಿಖ್ಖರ ಸೈನ್ಯ. ಕೇವಲ 20,000 ಸೈನಿಕರು ಇರ್ಬೇಕಪ್ಪ ನಿಮ್ಮ ಆಸ್ಥಾನದಾಗ. 12,000 ಕುದುರೆ ಅಥವಾ ಅಶ್ವಪಡೆ ಇಟ್ಕೊಡ್ರಿ, 36 ಮಾತ್ರ ನಿಮ್ಮ ಕೈಯಲ್ಲಿ ಬಂದೂಕಿರಬೇಕು, ಪಿರಂಗಿಗಳಿರಬೇಕು. ಅದಕ್ಕಿಂತ ಜಾಸ್ತಿ ಇಟ್ಕೊಂಗಿಲ್ಲ. ಇಟ್ಕೊಂಡ್ರ ಸಂಪೂರ್ಣ ನಿಮ್ಮ ಸಾಮ್ರಾಜ್ಯವನ್ನ ವಶಪಡಿಸ್ಕೊಂಡು ಬಿಡ್ತೀವಿ ಅಂತಂದಾಗ ಈ ಒಂದು ಯಾವ ಒಪ್ಪಂದದ ಮುಖಾಂತರ ಇವು ತೀರ್ಮಾನ ಕೈಗೊಳ್ಳಲಾಗ್ತದ? ಲಾಹೋರ್ ಒಪ್ಪಂದದ ಮೂಲಕ ತೀರ್ಮಾನ ಕೈಗೊಂಡ್ರು ಅಂತೇಳಿ ನಾವು ನೋಡ್ಲಾಗ್ತದ. ಇದಿಷ್ಟು ನಾವಲ್ಲಿ ನೋಡ್ತೀವಿ. ಜೊತೆಗೆ ಸಂಪೂರ್ಣ ಇನ್ನೊಂದು ವಿಶೇಷ ಏನಪ್ಪ ಅಂದಾಗ ಸಿಖ್ಖರ ಬಂದೂಕುಗಳು, ಸಿಖ್ಖರ ಏನಂತ ಕರಿತೀವಿ? ಸಿಖ್ಖರ ಬಂದೂಕು ಅಂತ ಕರಿತೀವಿ. ಈ ಬಂದೂಕುಗಳು ಯಾರ ವಶಕ್ಕೆ ಹೋಗ್ತಾವ ಅಂತ ಹೇಳಾಗ್ತದ? ಯಾರ ವಶಕ್ಕೆ? ಬಂದೂಕುಗಳು ಬ್ರಿಟಿಷರ ವಶಕ್ಕೆ ಬರ್ತಾವ. ಯಾರೀ? ಬ್ರಿಟಿಷರ ವಶಕ್ಕೆ ಹೋದು ಅಂತೇಳಿ ನಾವು ನೋಡ್ತೀವಿ ಅಂತ ಹೇಳಿದ್ವಿ, ಹೌದಾ? ಬ್ರಿಟಿಷರ ವಶಕ್ಕೆ ಹೋಗ್ಬಿಡ್ತಾವೆ. ಇದಿಷ್ಟು ನಾವಲ್ಲಿ ನೋಡ್ತೀವಿ ಸ್ನೇಹಿತರೆ. ಹಾಗಾಗಿ ಇವೆಲ್ಲವುಗಳು ಮತ್ತೆ ಪುನಃ ಏನು ಮಾಡ್ತದ, ಅದೇ ಯಾವ್ದಂತ ಹೇಳ್ತೀವಿ, ಬ್ರಿಟನ್ ಅಥವಾ ಸಾರಿ ಆ ಬ್ರಿಟಿಷ್ ಸರ್ಕಾರ ಏನು ಮಾಡ್ತದ, ಮತ್ತೆ ರಾಜನಾಗಿ ಯಾರನ್ನ ನೇಮಿಸ್ತದ? ದುಲೀಪ್ನನ್ನ ನೇಮಕ ಮಾಡ್ತದ. ಇಷ್ಟೆಲ್ಲ ಒಪ್ಪಂದ ಆದ್ಮೇಲೆ ದುಲೀಪ್ ಸಿಂಗನನ್ನ ನೇಮಕ ಮಾಡ್ತು. ಆಮೇಲೆ ರಾಜ ಪ್ರತಿನಿಧಿಯಾಗಿ ಯಾರನ್ನ ನೇಮಕ ಮಾಡ್ತ ಅಂತ ಹೇಳ್ತೀವಿ? ಪ್ರತಿನಿಧಿಯಾಗಿ ಇಲ್ಲಿ ಜಿಂದಾನಳನ್ನ ನೇಮಕ ಮಾಡ್ತು. ಜಿಂದಾನಳ್ ಅಂತ ಕರಿತೀವಿ. ರಾಜಪ್ರತಿನಿಧಿಯಾಗಿ ಜಿಂದಾನಳನ್ನ ನೇಮಕ ಮಾಡ್ತು. ಅದಾದ ನಂತರ ಪುನಃ ಜಿಂದಾನಳ್ ಅಂತ ನಾವು ನೋಡ್ತೀವಿ. ರಾಜಪ್ರತಿನಿಧಿಯಾಗಿ ಜಿಂದಾನಳನ್ನ ನೇಮಕ ಮಾಡಲಾಯಿತು. ಇದರ ಜೊತೆಗೆ ಮತ್ತೆ ಪುನಃ ಏನಂತ ಹೇಳಾಗ್ತದ, ವಜೀರನಾಗಿ, ವಜೀರ ಪ್ರಧಾನಮಂತ್ರಿ, ಬಟ್ ಇಲ್ಲಿ ಬ್ರಿಟಿಷರು ವಜೀರ ಅಂತ ಅವನನ್ನು ನೇಮಕ ಮಾಡ್ತಾರೆ. ವಜೀರನಾಗಿ ಯಾರನ್ನು ನೇಮಕ ಮಾಡ್ತಾರೆ? ಲಾಲ್ ಸಿಂಗನನ್ನ ನೇಮಕ ಮಾಡಿದ್ರು. ಲಾಲ್ ಸಿಂಗನ ನೇಮಕ ಮಾಡಿ ಒಂದು ತಮ್ಮ ಅಧೀನದ ಒಂದು ಪ್ರಾಂತ್ಯವನ್ನ ಎಲ್ಲಿಪ್ಪ ಅಂತ ಹೇಳಾಗ್ತದ, ಸಿಖ್ ಸಾಮ್ರಾಜ್ಯವಾಗಿ ಲಾಹೋರದಲ್ಲಿ ಪ್ರತಿಷ್ಠಾಪಿಸ್ತಾರೆ. ಯಾರು? ಬ್ರಿಟಿಷರ ಅಧೀನದ ರಾಜರು ಅಧಿಕಾರಕ್ಕೆ ಬಂದ. ಹಾಗಾಗಿ ಇದಿಷ್ಟು ಕೂಡ ನಾವಲ್ಲಿ ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಹಾಗಾಗಿ ಇನ್ನೊಂದು ವಿಶೇಷ ಏನಪ್ಪ ಅಂದಾಗ ಈ ಲಾಹೋರ್ ಒಪ್ಪಂದ ಜೊತೆಗೆ ಮತ್ತೊಂದು ಒಪ್ಪಂದವಾಗ್ತದ, ಬೈರೋವಾಲ್ ಒಪ್ಪಂದ ಅಂತೇಳಿ. ಯಾವ್ದ್ರಿ? ಬೈರೋವಾಲ್ ಒಪ್ಪಂದ ಅಂತ ಕರಿತೀವಿ. ಈ ಬೈರೋವಾಲ್ ಒಪ್ಪಂದ.